ಹೆಸರು ದೀಪಕ್ ಅಂತ. ಇದು ಫಾರಮ್ ಇರೋದು ಸೊಳ್ಳೆಪುರ ಅಂದ್ಬಿಟ್ಟು, ಮದ್ದೂರು ತಾಲೂಕು, mandya ಡಿಸ್ಟಿಕ್.
ಯಾವಾಗಿಂದ ಕುರಿ ಸಾಕಾಣಿಕೆ ಮಾಡ್ತಿದ್ದೀರಾ ಸರ್?
ನಾವು ಅಲ್ಲೇ ಸ್ಟಾರ್ಟ್ ಮಾಡೋದು 3 ವರ್ಷ ಆಯಿತು.
3 ವರ್ಷ. 3 ವರ್ಷದಿಂದನೂ ನೀವು ಡಾರ್ಪರ್ ಕುರಿನ ಸಾಕಾಣಿಕೆ ಮಾಡ್ತಿದ್ದೀರಾ ಇಲ್ಲ
ಹೌದು ಸರ್, 3 ವರ್ಷದಿಂದ ನಾವು ಸ್ಟಾರ್ಟಿಂಗ್ ಮಾಡ್ತಾ ಇದ್ದ ಡಾರ್ಪರೇ ಬ್ರೀಡ್ ಮಾಡ್ತಾ ಇರೋದು.
ಡಾರ್ಪರೇ ಬ್ರೀಡ್ ಮಾಡ್ತಿದ್ದೀರಾ? ಈ ಶೆಡ್ ಮೆಜರ್ಮೆಂಟ್ ಏನು ಸರ್ ಇದು?
ಇದು 40 by 60 ಇದೆ ಸರ್.
40 by 60 ಅಂದರೆ ಎಷ್ಟು ಕಾಸ್ಟ್ ಎಷ್ಟಾಯಿತು ಸರ್ ಇದು?
ಸರ್, ಇದು 40 by 60 ನಮಗೆ ಮಾಡೋಕ್ಕೆ ಮತ್ತು ಲೇಬರ್ ರೂಮ್ ಮಾಡಿದ್ದೀವಿ ಒಂದು, ಎಲ್ಲ ಸೇರಿ ಒಂದು 15 ಲಕ್ಷ ಖರ್ಚಾಯ್ತು ಸರ್. ಸೆಟ್ ಸರ್, ನಮ್ಮ ಹತ್ರ ಇಲ್ಲಿ ಮೇಯ್ನ್ ನಾವು ಡಾರ್ಪರ್ನೇ ಫೋಕಸ್ ಮಾಡ್ತಾ ಇದ್ದೀವಿ.
ಅದೇ
ಡಾರ್ಪರ್ನೇ ಮೇಯ್ನ್ ಬ್ರೀಡ್ ಮಾಡ್ತಾ ಇರೋದು. ಅದು ಎಲ್ಲ ತಳಿ ಕುರಿಗಳು ಇದಾವೆ ನಮ್ಮ ಹತ್ರ. ಆದರೆ ಅಲ್ಲಿ ಎಲ್ಲದಕ್ಕೂ ಡಾರ್ಪರೇ ಬ್ರೀಡ್ ಮಾಡ್ತಾ ಇದ್ದೀವಿ. ನಾರಿ ಸುವರ್ಣ ಇದೆ, ಬಂಡೂರು ಕುರಿ ಇದೆ, ನಾಟಿ ಕುರಿ ಇದೆ, ರಾಮ್ ಬುಲೆಟ್ ಇದೆ, ಮೆರಿನೋ ಇದೆ. ಎಲ್ಲ ಕುರಿಗೂ ನಾವು ಡಾರ್ಪರ್ನೇ ಬ್ರೀಡ್ ಮಾಡ್ತಾ ಇದ್ದೀವಿ. ಮತ್ತು ಪ್ಯೂರ್ ಬ್ಲಡ್ ಲೈನು ಮೇಲ್ಸು 4 ಇದೆ, ಫೀಮೇಲ್ಸ್ ಒಂದು 10 ಇದೆ.
ಆಗ್ತಿದೆ. ಅಂದರೆ ಇದು ಮೂಲತಃ ಈ ತಳಿ ವಿಶೇಷ ಏನು, ಎಲ್ಲಿಂದ ಬಂದಿದೆ ಇದು?
ಸರ್, ಇದು ಮೂಲತಃ ಇದು South Africa breed, cross breed ಮಾಡಿ ತಯಾರು ಮಾಡಿರುವಂಥ ಬ್ರೀಡು. ಇದೇನು ಅಂದರೆ ಎಲ್ಲ ಹವಾಮಾನ, ಎಲ್ಲ ಇದಕ್ಕೂ ವೆದರ್ಗೂ ಹೊಂದ್ಕೊಳ್ಳುತ್ತೆ ಮತ್ತು ಗ್ರೋತ್ ಚೆನ್ನಾಗಿ ಬರುತ್ತೆ ಇದು. ಮತ್ತು ಮಾಂಸನೂ ಟೇಸ್ಟ್ ಆಗಿರುತ್ತೆ. ಡಾರ್ಪರಲ್ಲಿ ಏನು ವಿಶೇಷ ಅಂದರೆ ಇದು ತಳಿ 3 ತಿಂಗಳಲ್ಲೇ 30 kg ತನಕ ಬಂದ್ಬಿಡುತ್ತೆ ಒಂದು ಮರಿ. ಅದೇ ನಮ್ಮ ನಾಟಿ ಕುರಿಲಿ 30 kg ತೂಕ ಮಾಡಬೇಕು ಅಂದರೆ ಒಂದು ವರ್ಷ ಆದರೂ ಕೆಲವು ಆಗಲ್ಲ, ಯಾವ ಕೆಲವು ಒಂದು 30 kg ಬರ್ಬೋದು. ಇದರಲ್ಲಿ 3 ತಿಂಗಳಲ್ಲೇ 30 kg ಬಂದ್ಬಿಡುತ್ತೆ.
ಅಂದರೆ ಈಗ ಡಾರ್ಪರ್ ಪ್ಯೂರ್ ಡಾರ್ಪರಲ್ಲಿ 30 kg ಬರುತ್ತಾ, ಇಲ್ಲ ನಮ್ಮದು ನಾಟಿ ಕುರಿ ಕ್ರಾಸ್ ಮಾಡಿದ್ದು ಬಂದು ಮರಿಲೂ ಕೂಡ ಅಷ್ಟೇ ಬರುತ್ತಾ?
ಪ್ಯೂರ್ ಡಾರ್ಪರ್ ಆದರೆ ಒಂದು 30-35 kg ತನಕನೂ ಬರುತ್ತೆ. ನಮ್ಮ ನಾಟಿ ಕುರಿ ಕ್ರಾಸ್ ಮಾಡಿದ್ರು ಒಂದು 25 kg ತನಕನೂ ಬರುತ್ತೆ, 25-30 kg ತನಕನೂ ಬರುತ್ತೆ ಫಸ್ಟ್ ಜನ್ರೇಷನಲ್ಲಿ. ಆಮೇಲೆ ಸೆಕೆಂಡ್ ಜನ್ರೇಷನ್, ಥರ್ಡ್ ಜನ್ರೇಷನ್ ಹೋಗ್ತಿದ್ದಂಗೆ ಅವರು ಸೇಮ್ ಪ್ಯೂರ್ ಬ್ರೀಡ್ ಥರನೇ ಅವು 30 kg ಬಂದ್ಬಿಡುತ್ತೆ 3 ತಿಂಗಳಲ್ಲಿ.
3 ತಿಂಗಳು. ಅಂದರೆ ಸರ್ ಈಗ
ಈಗ ನಾವು ಇದನ್ನ ರಾಮ್ ಬುಲೆಟಲ್ಲಿ ಸೆಕೆಂಡ್ ಜನ್ರೇಷನ್ ತೆಗ್ದಿರೋ ಮರಿ ಇದು. ಇದು ಈ ತಿಂಗಳು 19ನೇ ತಾರೀಕು ಬಂದರೆ 4 ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಇದು ಆಲ್ರೆಡಿ 41 kg ಇದೆ, ಇನ್ನು 4 ಮಂತ್ಸು ಕಂಪ್ಲೀಟ್ ಆಗಿಲ್ಲ. ಆ ಥರ ವೆಯ್ಟ್ ಬರುತ್ತೆ. ಇದು ಪ್ಯೂರ್ ಅಲ್ಲ, ಬರೀ ಸೆಕೆಂಡ್ ಜನ್ರೇಷನ್ನು. ಆಲ್ರೆಡಿ 41 kg ಇದೆ.
ಅಂದರೆ
ತಳಿ ಅಂದರೆ ರಾಮ್ ಬುಲೆಟಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಪ್ಯೂರ್ ಥರನೇ ಬಂದ್ಬಿಡುತ್ತೆ ವೆಯ್ಟು, ಬಾಡಿ ವೆಯ್ಟಲ್ಲಿ. ಆದರೆ ನಾಟಿ ಕುರಿಗೂ ಮಾಡಿಸ್ಬೋದು, ಏನು ತೊಂದರೆ ಇಲ್ಲ. ನಾಟಿ ಕುರಿ ಮತ್ತು ಎಳಗ ಕುರಿ ಬರುತ್ತಲ್ಲ, ಅಮ್ಮಿನಗಡೆ ಎಳಗ, ಅದರಲ್ಲೂ ಮಾಡಿಸಿದ್ರು ಚೆನ್ನಾಗಿ ಬರುತ್ತೆ ಗ್ರೋತು. ಡಾರ್ಪರ್ ಕುರಿ ಗುಣಲಕ್ಷಣ ಅಂದರೆ ಇದರಲ್ಲಿ ಡಾರ್ಪರ್ ಪ್ಯೂರ್ ಆಗ್ತಿದ್ದಂಗೆ ಅದ್ರದ್ದು ಜನ್ರೇಷನ್ ಹೋಗ್ತಿದ್ದಂಗೆ ಇದರಲ್ಲಿ ಕೂದಲು ಕಟ್ ಮಾಡೋ ಅವಶ್ಯಕತೆ ಇರಲ್ಲ, ಉಣ್ಣೆ ಕಟ್ ಮಾಡೋ ಅವಶ್ಯಕತೆ ಇರಲ್ಲ, ಅದೇ ಉದುರೋಗ್ಬಿಡುತ್ತೆ. ಮತ್ತು ಗ್ರೋತು ಚೆನ್ನಾಗಿ ಬರುತ್ತೆ. ನಾಟಿ ಕುರಿ ಒಂದು ವರ್ಷ ಬರೋದು, ಇದು 3 ತಿಂಗಳಲ್ಲೇ ಬರುತ್ತೆ. ಮತ್ತು ಫ್ಯಾಟು ಜಾಸ್ತಿ ಇರೋಲ್ಲ, ಫ್ಯಾಟ್ಲೆಸ್ ಮಟನ್ ಇರುತ್ತೆ. ಅದರಿಂದ ಅದೇ ವಿಶೇಷ ಡಾರ್ಪರಲ್ಲಿ.
ಮತ್ತು
ಮತ್ತು ಎಲ್ಲ ಹವಾಮಾನಕ್ಕೂ ಎಲ್ಲ ವೆದರ್ಗೂ ಹೊಂದ್ಕೊಳ್ಳುತ್ತೆ.
ಈ ಕುರಿಲಿ ನಾರ್ಮಲಾಗಿ ನಾವು ನಾಟಿ ಕುರಿಲಿ ಹಿಂದಗಡೆ ಬಾಲ ಇರುತ್ತೆ, ಇದರಲ್ಲಿ ಹಿಂದಗಡೆ ಬಾಲ ಕಟ್ ಮಾಡ್ತಾರಲ್ಲ, ಏನಕ್ಕೆ ಇದು?
ಸರ್, ಇದರಲ್ಲಿ ನಾವು ಅದೇ ಗಂಡಿಗೆ ಮಾಡಲ್ಲ, ಹೆಣ್ಣಿಗಾದರೆ ನಾವೇ ರಬ್ಬರ್ ಹಾಕ್ಬಿಟ್ಟಿರ್ತೀವಿ, ಅದಕ್ಕೆ ಅದೇ ಕಟ್ಟಾಗ್ಬಿಡ್ತದೆ. ಏನಕ್ಕೆ ಅಂದರೆ ಅದು ಹೀಟಿಗೆ ಬಂದಾಗ ಈಸಿಯಾಗಿ ಕ್ರಾಸ್ ಆಗಲಿ ಅಂತ, ಮತ್ತು ಅದು ಮರಿ ಹಾಕ್ದಾಗೆಲ್ಲ ಮತ್ತು ಬೇದಿ ಗಿದಿ ಆದಾಗೆಲ್ಲ ಅದು ಹಿಂದೆಗಡೆ ಗಲೀಜಿದ್ರೆ ಬಾಲ ಇದ್ದರೆ ಸ್ವಲ್ಪ ಗಾಯ ಗೀಯ ಇನ್ಫೆಕ್ಷನ್ ಆಗ್ಬಿಡ್ತದೆ ಅಂದ್ಬಿಟ್ಟು ಬಾಲ ಎಲ್ಲ ತೆಗೆದ್ಬಿಡ್ತೀವಿ. ಮೇವು ಯಾವ ಥರ ಮಾಡ್ತೀವಿ ಅಂದರೆ ನಾವು ಒಂದು ಟೈಮ್ ಸೈಲೇಜ್ ಹಾಕ್ತೀವಿ, ಒಂದು ಟೈಮ್ ರಾಗಿ ಹುಲ್ಲು ಹಾಕ್ತೀವಿ, ಇನ್ನೊಂದು ಟೈಮು ಗ್ರೀನ್ ಹುಲ್ಲು ಕೊಡ್ತೀವಿ. ಅಂದರೆ ನೇಪಿಯರು ಮತ್ತು ಬೇಲಿ ಮೆಂತಿ ಹಾಕೊಂಡಿದ್ದೀವಿ, ಎರಡು ಮಿಕ್ಸ್ ಮಾಡಿ ಹಾಕ್ತೀವಿ. ಮತ್ತು ಕೆಲವು ಟೈಮು ಇದು ರೇಷ್ಮೆ ಸೊಪ್ಪು ಹಾಕ್ತೀವಿ.
ಅಂದರೆ ಈಗ ರೇಷ್ಮೆ ಸೊಪ್ಪು ಹಾಕಿದ್ರೆ ಅದು ಹೀಟ್ ಆಗುತ್ತೆ, ಹಾಕ್ಬಾರ್ದು ಅಂತ ಹೇಳ್ತಾರಲ್ಲ.
ಅಂದರೆ ಅದು ಸಡನ್ನಾಗಿ ಹಾಕ್ಬಾರ್ದು. ಸಡನ್ನಾಗಿ ಹಾಕಿದ್ರೆ ನಮ್ಮಲ್ಲೂ ಆಗಿದೆ ಪ್ರಾಬ್ಲಮ್ಮು.
ಓಕೆ.
ಅದನ್ನ ಡೈಲಿ ಹಾಕ್ತಾಯಿದ್ರೆ ಅದು ಅಡ್ಜಸ್ಟ್ ಆಗ್ಬಿಡ್ತದೆ.
ಹ್ಞೂ.
ನಾವು ಡೈಲಿ ಹಾಕಿ ರೂಢಿ ಮಾಡಿದ್ರೆ ಏನೂ ಆಗಲ್ಲ. ಯಾವತ್ತೂ ಹಾಕ್ತಾನೆ ಡೈರೆಕ್ಟ್ ಒಂದೇ ಸತಿಗೆ ಜಾಸ್ತಿ ಅದನ್ನೇ ಹಾಕ್ಬಿಟ್ಟಾಗ ಅದು ಹೀಟಾಗಿ ಅಬಾಸನ ಆಗೋ ಚಾನ್ಸಸ್ ಇರ್ತದೆ.
ಓಕೆ.
ರೇಷ್ಮೆ ಸೊಪ್ಪು ನೋಡ್ಕೊಂಡು ಹಾಕ್ಬೇಕು. ಅದಕ್ಕೆ ಅಡ್ಜಸ್ಟ್ ಮಾಡಿಬಿಟ್ರೆ ಡೈಲಿ ಸ್ವಲ್ಪ ಸ್ವಲ್ಪ ಹಾಕಿ ಅಡ್ಜಸ್ಟ್ ಮಾಡಿಬಿಟ್ರೆ ಆಮೇಲೆ ದಿನ ಪೂರ್ತಿ ಅದನ್ನೇ ಹಾಕಿದ್ರು ಕೂಡ ಏನಾಗಲ್ಲ.
ಈ ಬೇಲಿ ಮೆಂತೆ ಹಾಕ್ತೀವಿ ಅಂತ ಹೇಳಲ್ಲ, ಅದ್ರ ವಿಶೇಷತೆ ಏನು?
ಪ್ರೋಟೀನ್ ಅಂಶ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಬರೀ ಸೀಮೆ ಹುಲ್ಲು ಹಾಕ್ತೀವಲ್ಲ, ನೇಪಿಯರ್ ಹಾಕ್ತೀವಲ್ಲ, ಅದು ಬರೀ ಏಕದಳ ಸಸ್ಯ, ದ್ವಿದಳನೂ ಹಾಕ್ಬೇಕು ಅಂದ್ಬಿಟ್ಟು ಅದನ್ನು ಹಾಕ್ತೀವಿ. ಒಟ್ಟಲ್ಲಿ ಅದರಲ್ಲಿ ಏನು ಬೇಲಿ ಮೆಂತಿ ಹಾಕೋದ್ರಿಂದ ಅದರಲ್ಲಿ ನಾವು ತಿಂಡಿ ಎಲ್ಲ ಕೊಡೋಕ್ಕೆ ಕಮ್ಮಿ ಕೊಡ್ಬೋದು. ಅದರಲ್ಲಿ ಪ್ರೋಟೀನ್ ಎಲ್ಲ ಜಾಸ್ತಿ ಇರೋದ್ರಿಂದ ಒಂದು ಟೈಮ್ ಕೊಟ್ಟರು ಸಾಕಾಗುತ್ತೆ.
ಹಾಂ.
ನಾವು ಮೊದಲೆಲ್ಲ ಅದು ಕೊಡೋಕೆ ಮುಂಚೆ 2 ಟೈಮ್ ತಿಂಡಿ ಕೊಡ್ತಿದ್ದೋ, ಡೈಲಿ ಒಂದು ಕುರಿಗೆ ಒಂದು ಅರ್ಧ kg ಅಷ್ಟು ತಿಂಡಿ ಕೊಡ್ತಿದ್ದೋ. ಈಗ ಬೇಲಿ ಮೆಂತಿ ಹಾಕಿದ ಮೇಲಿಂದ ಒಂದೇ ಟೈಮ್ ಕೊಡ್ತಾರದು, ದಿವ್ಸಕ್ಕೊಂದು 1/4 kg ಅಷ್ಟು ತಿಂಡಿ ಕೊಡ್ತೀವಿ ಅಷ್ಟೆ.
ತಿಂಡಿ ಏನೇನು ತಿಂಡಿ ಕೊಡ್ತೀರಾ ಸರ್?
ನಾವು ಎಲ್ಲ ಥರ ಮಿಕ್ಸ್ ಮಾಡಿ ಕೊಡ್ತೀವಿ ಸರ್. ಕಡಲೆ ಒಟ್ಟು, ಗೋಧಿ ಬೂಸ ಮತ್ತು ಜೋಳ, ಹಿಂಡಿ ಎಲ್ಲ ಕ್ಯಾಶೆ ಪ್ರತಿಯೊಂದು ಮಿಕ್ಸ್ ಮಾಡಿ ಕೊಡ್ತೀವಿ.
ಅಂದರೆ ನೆನೆ ಹಾಕಿ ಕೊಡ್ತೀರಾ ಇಲ್ಲ ಹಂಗೆ ರಾನೇ ಕೊಡ್ತೀರಾ?
ಇಲ್ಲ ಹಂಗೆ ಕೊಡ್ತೀವಿ, ನೆನೆಯೇನು ಹಾಕಲ್ಲ.
ಹಾಗೆ ಕೊಡ್ತೀರಾ?
ಅದ್ರ ಜೊತೆ ಮತ್ತು ಲಿವರ್ ಟಾನಿಕ್, ಕ್ಯಾಲ್ಸಿಯಂ ಟಾನಿಕ್ ಎಲ್ಲ ಬರುತ್ತೆ, ಮತ್ತು ಮಿನರಲ್ ಮಿಕ್ಸರ್ ಅವೆಲ್ಲ ಬರುತ್ತೆ, ಅವೆಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ. ತಿಂಗಳಲ್ಲಿ ಒಂದು ವಾರ ಕೊಡ್ತೀವಿ ಅಷ್ಟೇ. ಕ್ಯಾಲ್ಸಿಯಂ ಟಾನಿಕ್ ಆದರೆ ಡೈಲಿ ಕೊಟ್ಟರು ನಡೀತದೆ. ನಾವೊಂದು ತಿಂಗಳಲ್ಲಿ ಒಂದು 15 ದಿವಸ ಕೊಡ್ತೀವಿ.
ತಿಂಗಳ ಒಂದು 15 ದಿವಸ ಕೊಡ್ತೀರಾ? ವ್ಯಾಕ್ಸಿನೇಷನ್ ಎಲ್ಲ ಯಾವ ಥರ ಮಾಡ್ಕೋತೀರಾ?
ವ್ಯಾಕ್ಸಿನೇಷನ್ ಎಲ್ಲ ನಾವು PPR, ET ಮತ್ತು HS ಅವೆಲ್ಲ ಮಾಡಿಸ್ತೀವಿ. ಡಾಕ್ಟ್ರ್ ಖರ್ಚು ಮಾಡ್ತೀವಿ ಎಲ್ಲದಕ್ಕೂ. ಬೇರೆ ಜ್ವರ ಗಿರ ಇಂಜೆಕ್ಷನ್ ಏನಾದ್ರು ಬೇಕಾದ್ರೆ ನಾವೇ ಮಾಡ್ಕೋತೀವಿ ಒಂದು ಎರಡಕ್ಕಾದರೆ. ಈಗ ಒಟ್ಟಿಗೆ ನಮ್ಮ ಹತ್ರ 250 ಕುರಿ ಇದೆ, ಅಷ್ಟಕ್ಕೂ ಮಾಡಬೇಕು ಅಂದರೆ ನಾವಾದರೆ ಲೇಟಾಗಿ ಆಗುತ್ತೆ. ಅದೇ ಡಾಕ್ಟ್ರು ಬಂದರೆ ಅರ್ಧ ಗಂಟೆ 1 ಅವರಲ್ಲಿ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಡಾಕ್ಟ್ರ್ ಕೈಲೇ ಮಾಡಿಸ್ತೀವಿ ವ್ಯಾಕ್ಸಿನ್ಗಳೆಲ್ಲ. ಅದಕ್ಕೆ ಸರ್ ನಾವು ಅದನ್ನ ನಮ್ಮ ಲೋಕಲ್ ಕುರಿಗಳಿಗೆ ಇಲ್ಲ ರಾಂಬುಲೆಟ್ ಕುರಿಗೆ, ಎಳಗ ಕುರಿಗೆ, ನಾರಿ ಸುವರ್ಣ ಕುರಿಗೆಲ್ಲ ಕ್ರಾಸ್ ಮಾಡ್ತಾ ಇದೀವಿ ನಾವು. ಆ ಕ್ರಾಸ್ ಮಾಡಿರೋ ಮರಿನ ಕಮ್ಮಿಗೆ ಕೊಡ್ತಾ ಇದೀವಿ. ಫಸ್ಟ್ ಜನ್ರೇಷನ್ ಎಲ್ಲ ನಾವು ಒಂದು 20,000 25,000ದಲ್ಲಿ ಕೊಡ್ತೀವಿ. ಸೆಕೆಂಡ್ ಜನ್ರೇಷನ್ ಎಲ್ಲ ನಾವು 40,000 ರಿಂದ 50,000 ಈ ಥರದಲ್ಲಿ ಕೊಡ್ತೀವಿ.
ಸೆಕೆಂಡ್ ಜನರೇಷನ್ 40,000 ರಿಂದ 60,000.
40,000 ರಿಂದ 50,000ಕ್ಕೆಲ್ಲ ಸೆಕೆಂಡ್ ಜನ್ರೇಷನ್ ಕೊಡ್ತೀವಿ. ಜನ್ರೇಷನಲ್ಲಿ ಅದರಲ್ಲಿ 50% dorper ಗುಣ ಇರ್ತದೆ, ಸೆಕೆಂಡ್ ಜನ್ರೇಷನ್ ತೊಗೊಂಡ್ರೆ ಒಂದು 75% dorper ಗುಣ ಇರ್ತದೆ. ಪ್ಯೂರ್ ಬ್ಲಡ್ ಅನ್ನಬೇಕು ಅಂದರೆ ನಾವು ಪ್ಯೂರಿಂದನೇ ಮಾಡಿದಾಗ ಪ್ಯೂರ್ ಬ್ಲಡ್ ಲೈನ್ ಆಯ್ತದೆ.
ಹಾಂ,
ಇದು ಕ್ರಾಸ್ ಬ್ರೀಡಲ್ಲಿ ಮಾಡಿದ್ರೆ ಅದು ಗ್ರೋತ್ ಚೆನ್ನಾಗಿ ಬರ್ತದೆ. ನಾಟಿ ಕುರಿ ಒಂದು 25ರಿಂದ 30 kg ಒಂದು ವರ್ಷದಲ್ಲಿ ಬಂದಾಗ, ಈಗ F2 ಅಂತ ಒಂದು ಜನ್ರೇಷನ್ ತೊಗೊಂಡೋಗಿ ಮಾಡಿದ್ರೆ ಅದೊಂದು 50 kg, 40ರಿಂದ 50 kgಗೆ ರೇಜ್ ಆಗ್ತಾ ಹೋಗ್ತಾ ಹೋಗ್ತದೆ. ಜನ್ರೇಷನ್ ಹೋಗ್ತಿದ್ದಂಗೆ ಈಗ ಇದರಲ್ಲಿ 75% ಇರೋದ್ರಿಂದ ಅವು ಒಂದು ಫೋರ್ತ್ ಫಿಫ್ತ್ ಜನ್ರೇಷನಲ್ಲಿ F2ಲೇ ಮಾಡಿದಾಗ ಅದು ಒಂದು 75 ಭಾಗ ಆಗ್ತದೆ. ಅದ್ರ ಬದಲು ನಾವು ಫಸ್ಟ್ ಒಂದು ಸೆಕೆಂಡ್ ಜನ್ರೇಷನ್ ಗಂಟ F2ಲ್ ಮಾಡಿಸ್ಬಿಟ್ಟು ಆಮೇಲೆ ನಮ್ಮ ಹತ್ರ ದುಡ್ಡಾದರೆ ಪ್ಯೂರ್ನೋ ಇಲ್ಲ F4 ಅಂತ ಬರುತ್ತೆ, ಅವೆಲ್ಲ ಒಂದು ಲಕ್ಷದಲ್ಲೆಲ್ಲ ಸಿಗುತ್ತೆ. ಅದು ತಗೊಂಡೋಗಿ ಮಾಡಿಸ್ಕೊಂಡಾಗ ಹೆಚ್ಚು ಕಮ್ಮಿ 90% ಅದು dorper ಕೂಡ ಅದ್ರಲ್ಲಿ ಬರ್ತದೆ. ಇದು ಪ್ಯೂರ್ ಬ್ಲಡ್ ಲೈನ್ ನಮಗೆ 2.5 ಲಕ್ಷದಿಂದ 3 ಲಕ್ಷ ತನಕ ಇದೆ ಒಂದು 3 ತಿಂಗಳು ಮರಿ.
ಈ ಪ್ಯೂರ್ 3 ತಿಂಗಳು ಮರಿ ಅಂದರೆ 1 ಇಯರ್ವರೆಗೂ ಸೇಮ್ ಪ್ರೈಸ್ ಇದೆಯಾ ಇಲ್ಲ ವೇರಿಯೇಷನ್ ಆಗುತ್ತಾ?
ಇಲ್ಲ, ದೊಡ್ಡದೆಲ್ಲ ಜಾಸ್ತಿ ಆಗ್ತಾ ಹೋಗ್ತದೆ.
ಜಾಸ್ತಿ
ದೊಡ್ಡದೆಲ್ಲ ತಗೋತೀನಿ ಒಂದು 4 ಲಕ್ಷ ತನಕ ಆಗುತ್ತೆ.
ಫೀಮೇಲು?
ಫೀಮೇಲ್ ಇವಾಗ ಎಲ್ಲೂ ಸಿಗ್ತಾ ಇಲ್ಲ, ಯಾರು ಕೊಡ್ತಾ ಇಲ್ಲ. ಫೀಮೇಲು ಇನ್ನೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ.
ಓಕೆ.
ಅಷ್ಟೆಲ್ಲ ದುಡ್ಡಿದ್ರೆ ಮಾಡ್ಕೋಬೋದು, ಇಲ್ಲ ಅಂದರೆ ಸದ್ಯಕ್ಕೆ ಅವ್ರ ಹತ್ರ ನೋಡ್ತೀನಿ ಅಂದರೆ ಒಂದು ಸೆಕೆಂಡ್ ಜನ್ರೇಷನು ಇಲ್ಲ ಫೋರ್ತ್ ಜನ್ರೇಷನು ಥರ್ಡ್ ಜನ್ರೇಷನ್ ಈ ಥರ ತಗೊಂಡೋಗಿ ನೋಡ್ಕೋಬೋದು. ಇವೆಲ್ಲ ಲಕ್ಷದೊಳಗಡೆನೇ ಸಿಗುತ್ತೆ. ಅದು ತಗೊಂಡೋಗಿ ಸಾಕಿದ್ರೆ ಏನು ಅವ್ರಿಗೆ ಲಾಸ್ ಆಗಲ್ಲ, ಅಷ್ಟು ಗ್ರೋತ್ ಮಾಂಸ ಅದ್ರಲ್ಲಿ ಬಂದ್ಬಿಡ್ತದೆ. ಈಗ ನಾಟಿ ಕುರಿ ನಾವು ಸಾಕಿ ಒಂದು 3 ತಿಂಗಳು ಮರಿ 5-6 ಸಾವಿರಕ್ಕೆ ಮಾರೋ ಬದಲು ಅದೇ dorper ಕ್ರಾಸ್ ಆಗಿದೆ ಅಂತಂದರೆ ಅದನ್ನ 10-12 ಸಾವಿರಕ್ಕೆ ಮಾರ್ಕೋಬೋದು. ಒಂದು F2 F3 ಮಾಡಿದ್ರೂ ಅವ್ರಿಗೆ ಒಂದು 100 ಮರಿ ಇದ್ರೂ ಅವ್ರಿಗೆ ಅಲ್ಲೇ ದುಡ್ಡು ವಾಪಸ್ ಬಂದ್ಬಿಡುತ್ತೆ. 6,000 ಕೊಡ್ತಾರೋ ಮರಿ ಒಂದು 12,000 ಕೊಟ್ಟರೆ ಒಂದು 100 ಮರಿ ಮಾರಿದ್ರು 5-6 ಲಕ್ಷ ರೂಪಾಯಿ ಅಲ್ಲೇ ಬಂದ್ಬಿಡ್ತದೆ ಅವ್ರಿಗೆ.
ಅಂದರೆ ನೀವು ಹೇಳ್ತಿರೋದು ಈಗ ನಾವು ನಾಟಿ ಕುರಿ ಕ್ರಾಸ್ ಮಾಡಿಸಿದ್ರೆ ಸೊ ಏನು ಮರಿ ಹುಟ್ಟುತ್ತಲ್ಲ ಅದು ತುಂಬ ಗ್ರೋತ್ ಇರುತ್ತೆ.
ಹ್ಞೂ ಹ್ಞೂ ಗ್ರೋತ್ ಬರುತ್ತೆ.
ಇದು 6 kg ಬರೋದಕ್ಕೆ 12 kg ಬಂದರೆ ಸೊ ನಮ್ಗೆ ಅಲ್ಲಿ ಲಾಭ ಸಿಗುತ್ತೆ ಅಂತ ನೀವು ಹೇಳ್ತಿದ್ದೀರಾ.
ಹೌದು, ಲಾಭ ಸಿಗುತ್ತೆ. ನಾವೇ ಸಾಕು ಮಾರಿದ್ರು ಈಗ ಒಂದು 25 kg ಬರ್ತಾರ ಕುರಿ 40 kg ಬರ್ತದಲ್ಲ dorper ಕ್ರಾಸ್ ಆದಾಗ, ಅದರಲ್ಲೂ ಮಾಂಸದಲ್ಲೂ ಲಾಭ ಸಿಗ್ತದೆ.
ಹ್ಞೂ
ಇಲ್ಲ ಮರಿ ಮಾರ್ತೀನಿ ಅಂದರೂ ನಾವು ಲೋಕಲ್ ನಾಟಿ ಕುರಿ ಎಲ್ಲ ಒಂದು 5-6 ಸಾವಿರಕ್ಕೆ ಮಾರ್ತಾರೆ. ಅದೇ dorper ಕ್ರಾಸ್ ಆಗಿದೆ ಅಂದರೆ 10-12 ಸಾವಿರಕ್ಕೆ ಮಾರ್ಕೋಬೋದು. ಈಗ ನಮ್ಮಲ್ಲೆಲ್ಲ 20,000 ಕಮ್ಮಿ ಸಿಗಲ್ಲ. ಅದೇ ಅವರಾದರೆ ಒಂದು 12,000 ಕೊಟ್ಟರು ಅವ್ರಿಗೆ ಲಾಭ ಆಗುತ್ತಲ್ಲ, ಡಬಲ್ ದುಡ್ಡು ಸಿಗುತ್ತಲ್ಲ.
ಹ್ಞೂ
ಒಂದು 100 ಮರಿ ಕ್ರಾಸ್ ಮಾಡಿದ್ರು ಅವ್ರಿಗೆ ಅಲ್ಲೇ ಬಂದ್ಬಿಡ್ತದಲ್ಲ, 5-6 ಲಕ್ಷ ರೂಪಾಯಿ ಬಂದ್ಬಿಡುತ್ತೆ. ಮತ್ತು ಇದರಲ್ಲಿ ಏನು ಅಂದರೆ ಬಂಡೂರು ಕುರಿ ಆದರೆ ಬಂಡೂರು ಕುರಿ ಎಲ್ಲ ಚಿಕ್ಕ ಸೈಜ್ ಇರೋದ್ರಿಂದ ಒಂದು ಪಟ್ಸಲ ಇದನ್ನ ಆಲ್ರೆಡಿ ಒಂದು ಸೂಲು ಎರಡು ಸೂಲು ಆಗಿರೋ ಕುರಿಗೆ ಕ್ರಾಸ್ ಮಾಡಿದ್ರೆ ಬೆಟ್ರು. ಬರೀ ದಪ್ಪಕ್ಕೆ ಬರೋದ್ರಿಂದ ಮೇಯ ಬೇಕಾರೆಲ್ಲ ಪ್ರಾಬ್ಲಮ್ ಆಯ್ತದೆ. ಅದೇ ನಾಟಿ ಕುರಿ ಆದರೆ ಸ್ವಲ್ಪ ದೊಡ್ಡ ಸೈಜಲ್ಲಿ ಇರೋದು ಮಾಡಿದ್ರೆ ಏನು ಬಿಡ್ಬೋದು. ಚಿಕ್ಕ ಸೈಜ್ ನಾಟಿ ಕುರಿಗಳಾದರೆ ಒಂದು ಸೂಲು ಎರಡು ಸೂಲು ಆಗಿರೋ ಕುರಿಗೆ ಬಿಟ್ಟರೆ ಒಳ್ಳೇದು, ಮರಿ ಎಲ್ಲ ದಪ್ಪ ಬರೋದ್ರಿಂದ.
ಅಂದರೆ ಈಗ ನೀವು ಜನ್ರೇಷನ್ ಮರಿ ಮಾತ್ರ ಕೊಡ್ತಿದ್ದೀರಾ ಇಲ್ಲ ಪ್ಯೂರ್ ಬ್ಲಡ್ ಲೈನ್ ಕೊಡ್ತಿದ್ದೀರಾ ಸರ್?
ಪ್ಯೂರ್ ಬೇಕಾದ್ರೂ ಪ್ಯೂರು ಕೊಡ್ತೀವಿ, ಜನ್ರೇಷನ್ ಬೇಕಾದ್ರೂ ಜನ್ರೇಷನ್ ಕೊಡ್ತೀವಿ, ಎಲ್ಲ ಸಿಗುತ್ತೆ.
ಜನ್ರೇಷನ್ ಕೊಡ್ತೀವಿ, ಎಲ್ಲ ಸಿಗುತ್ತೆ.
ಅವ್ರದ್ದು ಅವ್ರ ಕೆಪಾಸಿಟಿ ಅವ್ರು ಯಾವ ಥರ ತಗೋತಾರೆ ಆ ಥರ ಸಿಗುತ್ತೆ.
ಅಂದರೆ ನೀವೀಗ ಬರೀ ರೈತರು ಮಾತ್ರ ಕೊಡ್ತಿದ್ದೀರಾ ಇಲ್ಲ ಇದು ಫ್ಯಾಟ್ನಿಂಗು ಕೊಡ್ತಿದ್ದೀರಾ, ಮಟನ್ ಕಟಿಂಗು ಕೊಡ್ತಿದ್ದೀರಾ?
ಅದೇ ಬ್ರೀಡಿಂಗ್ಗೆ ಸೆಲೆಕ್ಟ್ ಆದವೆಲ್ಲ ಬ್ರೀಡಿಂಗ್ ಕೊಡ್ತೀವಿ. ಬ್ರೀಡಿಂಗ್ ಯಾವ ಆಗಲ್ಲ ಆ ಥರದವು ಫ್ಯಾಟಿಂಗು ಕೊಡ್ತೀವಿ.
ಫ್ಯಾಟ್ನಿಂಗು ಕೊಡ್ತೀರಾ?
ಕೆಲವರೆಲ್ಲ ಬಕ್ರೀದ್ ಪರ್ಪಸ್ಗೆಲ್ಲ ತೊಗೊಂಡೋಗ್ತಾರೆ, ಮುಸ್ಲಿಮರೆಲ್ಲ ಬಂದು ಅದೆಲ್ಲ ಕೊಡ್ತೀವಿ.
ಹ್ಞೂ.
ಸರ್, ಇದು ಬ್ಲ್ಯಾಕ್ ಹೆಡ್ dorper ಅಂದ್ಬಿಟ್ಟು, ಡಾರ್ಪರಲ್ಲಿ ಎರಡು ಥರ ಬರುತ್ತೆ, white head dorper, black head dorper ಅಂದ್ಬಿಟ್ಟು. ಇದು ಬ್ಲ್ಯಾಕ್ ಹೆಡ್ dorper ನಾವು ಇದು ಬ್ರೀಡಿಂಗ್ಗೋಸ್ಕರ ಇಟ್ಕೊಂಡಿದ್ದೀವಿ. ಈ ಸದ್ಯಕ್ಕೆ ಒಂದು 80 kg ಇದೆ. ಇದು ನಾವು ಸಾಕೋದ್ರ ಮೇಲೆ ಡಿಪೆಂಡು. ನಾವು ಎರಡು ಟೈಮು ತಿಂಡಿ ಕೊಟ್ಟು ಚೆನ್ನಾಗಿ ಸಾಕಿದ್ರೆ 200 kg ತನಕನೂ ಫ್ಯಾಟ್ನಿಂಗ್ ಮಾಡಿದ್ರೆ ಹೋಗುತ್ತೆ. ನಾವು ಬ್ರೀಡಿಂಗ್ ಪರ್ಪಸ್ ಇರೋದ್ರಿಂದ ಕುರಿ ಮೇಲೆ ಹತ್ತಾಗ ಕುರಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಒಂದು 80 kgಲೇ ಇಟ್ಕೊಂಡಿದ್ದೀವಿ. ಜಾಸ್ತಿ ತಿಂಡಿ ಕೊಡಲ್ಲ. ಇದಕ್ಕೆಲ್ಲ ಡೈಲಿ ಒಂದು ಕಾಲು kg, ಅರ್ಧ kg ಅಷ್ಟೇ ಕೊಡೋದು. ಚೆನ್ನಾಗಿ ತಿಂಡಿ ಕೊಟ್ಟು ಸಾಕಿದ್ರೆ 150-200 kg ತನಕನೂ ಫ್ಯಾಟ್ನಿಂಗ್ ಪರ್ಪಸಲ್ಲಿ ಹೋಗುತ್ತೆ, ಬ್ರೀಡಿಂಗ್ ಬಿಟ್ಟಿಲ್ಲ ಅಂದರೆ.
ಈಗ ಬ್ಲ್ಯಾಕ್ ಹೆಡ್ಗೂ ವೈಟ್ ಹೆಡ್ಗೂ ಏನೋ ಡಿಫ್ರೆನ್ಸ್ ಏನೋ ಇದೆಯಾ?
ಏನಿಲ್ಲ, ಎರಡನ್ನೂ ಡಿಫ್ರೆನ್ಸ್ ಇಲ್ಲ. ಬ್ಲ್ಯಾಕ್ ಹೆಡ್ಡಲ್ಲಿ ಏನು ಅಂದರೆ ಸ್ವಲ್ಪ ನಾವು ಬ್ಲ್ಯಾಕ್ ಹೆಡ್ ಮಾಡಿದಾಗ ಬ್ಲ್ಯಾಕ್ ಹೆಡ್ಡೇ ಬಂದರೆ ಓಕೆ, ಕೆಲವು ಕಲರ್ ಬಂದ್ಬಿಡ್ತವೆ, ಅವಾಗ ಸ್ವಲ್ಪ ರೇಟ್ ಡಿಮ್ಯಾಂಡ್ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ವೈಟ್ ಹೆಡ್ಡು ಇಟ್ಕೊಂಡಿದ್ದೀವಿ. ಬ್ಲ್ಯಾಕ್ ಹೆಡ್ಡಲ್ಲಿ ಏನಿದ್ರು ಪರ್ಫೆಕ್ಟ್ ಬ್ಲ್ಯಾಕ್ ಹೆಡ್ ಇದ್ದರೆ ಮಾತ್ರ ಮಾಡಿಸ್ತೀವಿ.
ಈಗ ಒಂದು ಡೈಲಿ ಎಷ್ಟು ಟೈಮ್ ಮೇವು ಕೊಡ್ತೀರಾ ಸರ್ ಇವಾಗ?
ನಾವು ಡೈಲಿ ಇದಕ್ಕೆ ನಾವೊಂದು 3 ಸಲ ಮೇವು ಕೊಡ್ತೀವಿ, ಒಂದು ಸಲ ತಿಂಡಿ ಕೊಡ್ತೀವಿ. ಏನಂದರೆ ಒಂದು ಸಲ ನಾವು ಬೆಳಗ್ಗೆ ಎದ್ದು ರಾಗಿ ಹುಲ್ಲು ಹಾಕ್ತೀವಿ, ಅದಾದಮೇಲೆ ಒಂದು ಸಲ ಸೈಲೇಜ್ ಹಾಕ್ತೀವಿ, ಅದಾದಮೇಲೆ ಒಂದು ಸಲ ಗ್ರೀನ್ ಹಾಕ್ತೀವಿ, ಅಂದರೆ ಬೇಲಿ ಮೆಂತ್ಯ ಮತ್ತು ನೇಪಿಯರ್ ಹುಲ್ಲು ಹಾಕ್ತೀವಿ. ಮತ್ತು ಕೆಲವು ಟೈಮಲ್ಲಿ ಇದನ್ನು ರೇಷ್ಮೆ ಸೊಪ್ಪು ಕೂಡ ಹಾಕ್ತೀವಿ. ಅದಾದಮೇಲೆ ಒಂದು ಸಲ ತಿಂಡಿ ಕೊಡ್ತೀವಿ. ಮರಿಗಳಿಗೆ ಮಾತ್ರ ಬೆಳಗ್ಗೆ ಸಂಜೆ 2 ಟೈಮು ತಿಂಡಿ ಕೊಡ್ತೀವಿ. ದೊಡ್ಡ ಕುರಿಗಳಿಗೆಲ್ಲ ಡೈಲಿ 1 ಟೈಮ್ ಅಷ್ಟೇ, ಸಂಜೆ ಟೈಮಲ್ಲಿ ತಿಂಡಿ ಹಾಕ್ತೀವಿ. ಒಂದು ಕಾಲು kg ಅಷ್ಟು ತಿಂಡಿ ಕೊಡ್ತೀವಿ ದೊಡ್ಡ ಕುರಿಗಳಿಗೆಲ್ಲ ಸೇರಿ. ಒಳಗೆ 3 ತಿಂಗಳು ತುಂಬಿರೋ ಪ್ರೆಗ್ನೆನ್ಸಿಗಳಿಗೆ 2 ಟೈಮ್ ಫೀಡ್ ಮಾಡಿದ್ರೆ ಬೆಟ್ರು, ಚೆನ್ನಾಗಿ ಆ ಟೈಮಲ್ಲೇ ಮರಿಗಳು ಗ್ರೋತ್ ಬರೋದು. 3 ತಿಂಗಳು ತುಂಬಾದ್ಮೇಲೆ 3 ತಿಂಗಳು ತುಂಬಿರೋ ಪ್ರೆಗ್ನೆನ್ಸಿ ಕುರಿಗಳಿಗೆ 2 ಟೈಮ್ ತಿಂಡಿ ಕೊಟ್ಟರೆ ಒಳ್ಳೇದು, ಮರಿಗಳೆಲ್ಲ ಗ್ರೋತ್ ಆಗಿ ಹಾಲೆಲ್ಲ ಚೆನ್ನಾಗಿ ಬರುತ್ತೆ. ಈ ಥರ ಪ್ರೆಸ್ ಮಾಡಿದಾಗ ಮರಿಗಳು ಈ ಥರ ಪ್ರೆಸ್ ಮಾಡ್ತವೆ ಮೂತಿಲಿ ಬಂದು, ಆವಾಗ ಪ್ರೆಸ್ ಮಾಡಿದಾಗ ನೀರು ಬರುತ್ತೆ, ಅವು ಕುಡ್ಕೋತವೆ.
ಅಂದರೆ ಇದು ಈ ನೀರು ವೇಸ್ಟ್ ಆಗೋದು ಅವಾಯ್ಡ್ ಆಗುತ್ತೆ ಇದು.
ಹಾಂ, ಹೌದೌದು. ಮತ್ತು ಯಾವಾಗ ಬೇಕು ಅವಾಗ ನಾವು ಕುಡ್ಸೋಕೆ ಹೋದರೆ ಟೈಮಿಂಗ್ಸ್ ಪ್ರಕಾರ ಕುಡಿಸ್ಬೇಕಾಗುತ್ತೆ. ಇದರಲ್ಲಾದರೆ ಅವು ಇಷ್ಟ ಬಂದಾಗ ಹೋಗಿ ಅವು ದಾವತ್ತಾಗೆಲ್ಲ ಹೋಗೋಕೆ ಕುಡ್ಕೊಳ್ಳುತ್ತೆ. ಅದೇ ನಮ್ಮ ಹತ್ರ ಸರ್ ಬಂಡೂರು ಮತ್ತು dorper ಕ್ರಾಸ್ ಆಗಿರೋ ಪ್ರೆಗ್ನೆಂಟ್ ಕುರಿಗಳು ಇದ್ದಾವೆ. ಅವೆಲ್ಲ ಒಂದು 20,000 ರಿಂದ 25,000ದಲ್ಲಿ ಪ್ರೆಗ್ನೆಂಟ್ ಕುರಿಗಳನ್ನೇ ನಾವು ಕೊಡ್ತಾ ಇದ್ದೀವಿ. ಯಾಕಂದರೆ ಒಂದು ಮರಿ ತಗೋಬೇಕು ಅಂದರೆ F1 ಮರಿ ತಗೋಬೇಕು ಅಂದರೆ 20,000 ಬೀಳ್ತದೆ. ಅಂಥದ್ರಲ್ಲಿ ನಾವು ಕುರಿ ಸಮೇತ ಪ್ರೆಗ್ನೆಂಟ್ ಕುರಿಗಳನ್ನ dorper ಪ್ಯೂರ್ ಡಾರ್ಪರಲ್ಲಿ ಕ್ರಾಸ್ ಆಗಿರುವಂಥ ಕುರಿಗಳನ್ನ ಒಂದು 20,000 ರಿಂದ 25,000 ರೇಂಜಲ್ಲಿ ಕೊಡ್ತಾ ಇದ್ದೀವಿ. ಯಾರು ಬೇಕು ಅಂದರೆ ನಮ್ಮ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರು dorper ಕುರಿಗಳು ಬೇಕಾದರೆ ನಮ್ಮ ನಂಬರ್ನ ಸಂಪರ್ಕಿಸ್ಬೋದು, ನಮ್ಮ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ನಂಬರ್ ಕಾಲ್ ಮಾಡಿದ್ರೆ ನಂಬರ್ ಹೇಳ್ತೀನಿ. ನಮ್ಮ ನಂಬರು 9206317637. ಈ ನಂಬರ್ಗೆ ಕಾಲ್ ಮಾಡಿದ್ರೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕಾಲ್ ಮಾಡಿ.